ಹಾಯ್ ಫ್ರೆಂಡ್ಸ್, ಹೊಸ ಪಾತ್ರೆಗಳಲ್ಲಿ ಸ್ಟಿಕ್ಕರ್ ಹೇಗೆ ರಿಮೂವ್ ಮಾಡೋದು ನೋಡೋಣ. ಸೊ ಹೊಸ ಪಾತ್ರೆ ಇದು, ಇವಾಗ ತಂದಿರೋದು. ಇದನ್ನು ಸ್ಟವ್ ಹಚ್ಚಿ ಬಿಸಿ ಮಾಡಿ ಪಾತ್ರೆ. ಅದಕ್ಕೆ ನಾನು ನೀರು ಏನೂ ಹಾಕಿಲ್ಲ ಮತ್ತು ತೊಳೆದೂ ಇಲ್ಲ. ಹೊಸ ಪಾತ್ರೆ ಹೇಗೆ ತಂದಿದ್ದೀನಿ ಹಾಗೆ ಇಟ್ಟಿದ್ದೀನಿ. ನೀವು ಹಾಗೆ ಇದು ಮಾಡಿ, ನೀರೇನು ಹಾಕೋಕ್ಕೆ ಹೋಗಬೇಡಿ. ಸೊ ಸ್ವಲ್ಪ ಅದು ಬಿಸಿ ಆಗಬೇಕು. ಒಂದು 2 ಮಿನಿಟ್ಸ್ ಹಾಗೆ ಬಿಡಿ. ಅದು ಬಿಸಿ ಆದಮೇಲೆ ನಾವು ಒಂದು ಸ್ಪೂನ್ ಸಹಾಯದಿಂದ ನೋಡಿ ಸೈಡಲ್ಲಿ ಈ ಥರ ತೆಗೀರಿ. ನೋಡಿ ಅದೇ ಬಿಟ್ಕೊಳ್ಳುತ್ತೆ. ನೋಡಿ ಸೈಡಲ್ಲೆಲ್ಲ ಅದೇ ಬಿಟ್ಕೊಳ್ಳುತ್ತೆ. ಅದೇ ಥರ ಸೈಡಲ್ಲಿ ಓಪನ್ ಮಾಡಿ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಅದೇ ಎಷ್ಟು ಚೆನ್ನಾಗಿ ಪೇಪರೆಲ್ಲ ಸ್ಟಿಕ್ಕರ್ಸ್ ಎಷ್ಟು ಚೆನ್ನಾಗಿ ಎದೊಳ್ತಾ ಇದೆ. ನೋಡಿ ನೀಟಾಗಿ ಸ್ಟಿಕ್ಕರ್ಸ್ ಬಂದಿದೆ. ಯಾವುದೇ ಅಂಟು ಮತ್ತು ಪೇಪರು ಯಾವುದೂ ಅಲ್ಲಿ ಉಳಿದಿಲ್ಲ. ನೀವೇ ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಮುಂದೆ ನಾನು ಇದೇ ಟ್ರಿಕ್ ಯೂಸ್ ಮಾಡ್ತೀನಿ, ನೀವು ಯೂಸ್ ಮಾಡಿ. ಮತ್ತೆ ಸಿಗುವ, ಬಾಯ್.